ಹುಬ್ಬಳ್ಳಿಯಲ್ಲಿ ಶ್ರೀರಾಮುಲು ಹೇಳಿಕೆ. ಮಲ್ಲಿಕಾರ್ಜುನ್ ಖರ್ಗೆ ಏನಾದರೂ ಗುಪ್ತಚರ ಇಲಾಖೆ ಮುಖ್ಯಸ್ಥರಾಗಿದ್ರ? ಭಯೋತ್ಪಾದಕರ ದಾಳಿ ಬಗ್ಗೆ ಮೊದಲೇ ಗೊತ್ತಿತ್ತು ಎಂದು ಆರೋಪಿಸ್ತಾರೆ. ಮೊದಲೇ ಗೊತ್ತಿದ್ರೆ ಕೆಡವಿ ಹಾಕಿ ಹೊಡಿತಿದ್ರು. ಮೋದಿ ಅವರಿಗೆ ಗೊತ್ತಿದ್ರೆ ಸುಮ್ಮನೆ ಬಿಡ್ತಿದ್ರ? ಮೋದಿ ಅವರಿಗೆ ಗೊತ್ತಿದ್ರೆ ಸುಮ್ಮನೆ ಬಿಡ್ತಿದ್ರ? ಕೆಡವಿ ಹಾಕಿ ಹೊಡಿತಿದ್ರು. ಕಾಂಗ್ರೆಸ್ನವರು ಏನು ಬೇಕಾದರೂ ಮಾತಾಡ್ತಾರೆ ರೀ, ಅವರ ನಾಲಿಗೆ ಮತ್ತು ತಲೆಗೆ ಲಿಂಕ್ ಇಲ್ಲ. ಪೆಹಲ್ಗಾಮ ದಾಳಿಕೋರರು ಅಡಗು ತಾಣಗಳನ್ನು ನಾಶ ಮಾಡಿದ್ದೇವೆ ಎಂದು ಹುಬ್ಬಳ್ಳಿಯಲ್ಲಿ ಶ್ರೀರಾಮುಲು ಹೇಳಿಕೆಯನ್ನ ನೀಡಿದ್ದಾರೆ. News report Maruti Lamani, Samruddha Karnataka News, Hubballi.
ತಕ್ಷಣ ನಾವು ಅವ್ನ ಮಂತ್ರಿ ಮಾಡ್ತೀನಿ ಅಂತ ಕಮಿಟ್ಮೆಂಟ್ ಕೊಟ್ಟಿರೋ ಕಾರಣ ಅವ್ನು ಕಲೆಕ್ಷನ್ ಮಾಡಕ್ ಕುಂತಾನ. ಪರಿಸ್ಥಿತಿ ಈ ರೀತಿ ಇದ್ದಂತ ಟೈಮಲ್ಲಿ ಇವತ್ತು 45,000 ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನರದ ಹಣವನ್ನು ಏನು ಇವತ್ತು 7D act ಅಲ್ಲಿ, 7D ಕಾಲಂದಲ್ಲಿ, ಅದೇ ರೀತಿ ಸಿ ಆಕ್ಟ್ ಸಿ ಅಲ್ಲಿ ಕೂಡ ಎಲ್ಲಿ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಂತ ಅವಕಾಶ ಇಲ್ಲ ಕಾನೂನಲ್ಲಿ.
STPS sir, STP.
STP ಮತ್ತು STP TSP amount ಅದು. ಆ STP TSP amount ಅಲ್ಲಿ ಅದು 7D column ಅಂತ ಹೇಳಿ ಒಂದು ಕಾನೂನು ಬರ್ತದೆ, ಆಕ್ಟ್ ಬರ್ತದೆ. ಆಕ್ಟ್ ಅಲ್ಲಿ ಕೂಡ ಎಲ್ಲಿ ಅವಕಾಶ ಇಲ್ಲ. ಆ ಆಕ್ಟ್ ಅಲ್ಲಿ ಅವಕಾಶ ಇಲ್ಲಿದ್ರು ಕೂಡ ಸುಮಾರಾಗಿ 45,000 ಕೋಟಿ ರೂಪಾಯಿ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ರಿ. ಡೈವರ್ಟ್ ಮಾಡಿದ್ರೆ ಅಂತ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಇಲ್ಲ, ಪ್ರೋತ್ಸಾಹಧನ ಇಲ್ಲ, ಬೋರ್ ತಂದ ಯೋಜನೆ ಇಲ್ಲ, ಇವತ್ತು ಗಂಗಾ ಕಲ್ಯಾಣ ಬೋರ್ವೆಲ್ಗಳಿಲ್ಲ. ಇವತ್ತು ಮಹೇಶ್ ತೆಂಗಿನಕಾಯಿ ಪರಿಸ್ಥಿತಿಗಳು. ನಾವಿದ್ದಂತ ಟೈಮಲ್ಲಿ ಒಬ್ಬ ವಿಧಾನಸಭಾ ಕ್ಷೇತ್ರ 30 ಬೋರ್ಗಳು ಕೊಡ್ತಿದ್ವಿ, ಇವತ್ತು ಎರಡು ಬೋರ್ಗಳು. ನಮ್ಮ ನಾಚಿಕೆಗೇಡಿನ ಸಂಗತಿ. ಮಕ್ಕಳೆಲ್ಲರೂ ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಂದ್ರೆ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಇವತ್ತು ನಾಚಿಕೆಗೇಡಿನ ಸಂಗತಿ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಇವರು, ಯೋಗ್ಯತೆಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರ. ಮಕ್ಕಳಿಗೆ ಸರಿಯಾದಂತ ಊಟ ಕೊಡ್ತಾ ಇಲ್ಲ, ಪಠ್ಯ ಪುಸ್ತಕ ಕೊಡ್ತಾ ಇಲ್ಲ, ಪುಸ್ತಕ ಬೂಟು ಸಾಕ್ಸ್ ಕೊಡ್ತಾ ಇಲ್ಲ ಇವರು. ಇಂಥ ಪರಿಸ್ಥಿತಿಯಲ್ಲಿ ಹಿಂದುಳಿದಂತಹ ಜಾತಿಗಳ ಬಗ್ಗೆ ಅವ್ರ ನಾಯಕರಾದಂತ ರಾಹುಲ್ ಗಾಂಧಿ ಅವ್ರು ಕೇಳಿ ಹೇಳ್ತಾರ, ನಾವು ಕೇಳಬೇಕು ಅಂತವ್ರು ಹೇಳ್ಕೊಂಡು. ಇವತ್ತು ನಾವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಒಂದು ಕಡೆ ಅವ್ರು ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು? ನಾವು ಈ ಗೃಹಲಕ್ಷ್ಮಿ ಏನು ಇವತ್ತು ಆ ಗೃಹಲಕ್ಷ್ಮಿ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾರೆ ನೋಡಿ. ಆ 2,000 ರೂಪಾಯಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಅಂತೇಳಿ 2,000 ರೂಪಾಯಿ ಕೊಟ್ಟು ಕೊಡೋದು ಕಲಿಸಿದ್ರು. ಆ ಕಲಿಸಿದ ನಂತರ ಅವ್ರು ಏನು ಸರಿಯಾದಂತ ಸಮಯಗಳು ಕೊಡ್ತಾ ಇಲ್ಲ. ಮತ್ತೆ ಏನು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಘೋಷಣೆ ಆಗ್ತದೆ ಅಂದ್ರೆಗಿನ ಅದನ್ನ ಹಾಕಬೇಕಂದ್ರೆ ಕಾಯ್ತಾ ಇದಾರೆ ಅವರು. ಅಂದ್ರೆ ಪರಿಸ್ಥಿತಿ ನೋಡಿ, ಚುನಾವಣೆಗಳು ಬಂದ್ರೆ ಸಾಕು, ಅದನ್ನ ಹಾಕೋದು, ಗೆಲ್ಲಿಯೋದು. ಏನಂತ ಹೇಳಿದ್ರೆ ನೀವು ಜಮಾ ಮಾಡ್ಕೊಂತ ಹೋಗ್ರಿ, ನಾವು ಎಲೆಕ್ಷನ್ ಟೈಮಲ್ಲಿ ಬಂದಂತ ಕಾಂಗ್ರೆಸ್ ವೋಟ್ ಹಾಕಂತ ಕೇಳ್ತೀವಿ, ಯಾಕಂದ್ರೆ 2-2 ಸಾವಿರ ರೂಪಾಯಿ ಕೊಟ್ಟಿವಲ್ಲ ಅಂತ ಹೇಳಿ ಹೇಳ್ತಾರ. ಆ ಹೇಳೋದ್ರ ಜೊತೆಲಿ ಆತ ಉಪಮುಖ್ಯಮಂತ್ರಿಗಳಂತ DK Shivakumar ಹೇಳ್ತಾ ಇದ್ರು, ಗೃಹಲಕ್ಷ್ಮಿ ಹಣ ನಾವು ಪ್ರತಿ ತಿಂಗಳು ಕೊಡುವಂತ ಅಮೌಂಟ್ ಕೊಟ್ಟಿಲ್ಲಪ್ಪ ಅಂತ ಹೇಳಿದ್ರೆ ನಾವೇನು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಹೆಂಗ್ ಕಲೆಕ್ಷನ್ ಆಗುತ್ತೇನೋ, ಹೆಂಗ ಟ್ಯಾಕ್ಸ್ ಬರುತ್ತೇನೋ ಹಂಗಂಗ ರೊಕ್ಕ ಕಟ್ತೀವಿ ಅಂತಲ್ಲ. ಅದು ಆ ಮಾತು ಬೊಗಳಬೇಕಾಯ್ತಲ್ಲ ಅವರು.
ಅವ ಹೇಳಕ್ಕೆ ಅವ್ನು ರೆಡಿ ಇಲ್ಲ. ಇವಾಗ ಹೇಳ್ತಾನ, ಪ್ರತಿ ತಿಂಗಳ ಬಂದಿದ್ದಂತ ಅಮೌಂಟ್ ನೀವು ಹೆಂಗ್ ಹೆಂಗ್ ಕಟ್ತೀರೋ ಹಂಗಂಗ್ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ಹೇಳಿಕೆಯನ್ನು ಕೊಡ್ತಾನ. ಅದೇ ರೀತಿಯಲ್ಲಿ ಇವತ್ತು ಎಲ್ಲಾ ವಿಚಾರಗಳಲ್ಲಿ ಒಂದು ಅವ್ರು ಮಾತಾಡುವಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಏನು ಸಾರಿ, ನರೇಂದ್ರ ಮೋದಿಜಿಯವರು ಅವರು ಏನೋ ನಿನ್ನೆ ಮಾತಾಡೋಂಥ ಟೈಮಲ್ಲಿ ಯಾರು ಮಾತಾಡಿದ್ರು ಗೊತ್ತಿಲ್ಲ ಆಗ್ಲಿ, ಪ್ರತಿಯೊಬ್ಬರು ಕೂಡ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತೇಳಿ ಅವ್ರು ಘೋಷಣೆ ಮಾಡಿದ್ರು ಅಂತೇಳಿ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ. ಅವ್ರು ಎಲ್ಲನ ದಾಖಲಾತಿಗಳಲ್ಲಿ ಅವರು 2000 ಮೊದಲನೇ ಪ್ರಧಾನಮಂತ್ರಿಗಳು 14ರಲ್ಲಿ ಆದಂತ ಟೈಮಲ್ಲಿ ಅವ್ರು ಹೇಳಿದಂತ ಮಾತನ್ನು ಏನು ಬ್ಲಾಕ್ ಮನಿ ಏನು ಸ್ವಿಟ್ಜರ್ಲ್ಯಾಂಡ್ ದಲ್ಲಿ ಬೇರೆ ಬೇರೆ ಅಮೌಂಟ್ ಇದನ್ನು ಆ ಅಮೌಂಟ್ ಎಲ್ಲ ಕೂಡ ಬ್ಲಾಕ್ ಮನಿಗಳಲ್ಲಿ ಅಮೌಂಟ್ ಇದ್ದಂತ ಟೈಮಲ್ಲಿ ಎಲ್ಲ ಹಣವನ್ನು ಇಲ್ಲಿ ತಗೊಂಬಂದ್ರಿಗಿನ ಪ್ರತಿಯೊಬ್ಬರಿಗೂ ಕೂಡ ಇಷ್ಟಿಷ್ಟು ಈ ಬರ್ಬೋದು ಅನ್ನಂತ ಉದಾಹರಣೆ ಕೊಟ್ಟಿದ್ದಾರೆ. ಅಲ್ಲಿ ಯಾರಿಗೆ ಹಾಕ್ತೀನಿ ಅನ್ನಂಥದ್ದು ಯಾರು ಕೂಡ ಹೇಳಿಲ್ಲ ಅಂತ. ಇವ್ರೇನು ಮಾಡಿದ್ರು, ಎಲ್ಲ ಸುಳ್ಳುಗಳನ್ನು ಹೇಳ್ಕೊಂತ ನರೇಂದ್ರ ಮೋದಿಜಿ ಪ್ರತಿಯೊಂದರಿಗೆ 5-15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತೇಳಿ ಇವರೆಲ್ಲರೂ ಕೂಡ ಸುಳ್ಳು ಹೇಳಂತ ಕೆಲಸ ಕೂಡ ಅವ್ರು ಮಾಡ್ಕೊಂತ ಬರ್ತಾ ಇದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಇಷ್ಟೊಂದು ನಡೆಯುವಂತ ಟೈಮಲ್ಲಿ ಅವ್ರು ಹೇಳ್ತಾ ಇದ್ರು, ಕೇಂದ್ರದಿಂದ ಅನುದಾನ ಸಿಕ್ಕಿಲ್ಲ, ಕೇಂದ್ರದಿಂದ ಹಣಕಾಸು ಸಿಕ್ಕಿಲ್ಲ ಅನ್ನಂತ ಮಾತು ಸಿದ್ದರಾಮಯ್ಯರು ಕೂಡ ಹೇಳ್ತಾ ಇದ್ರು. ನಾನು ಸಿದ್ದರಾಮಯ್ಯರು ಕೇಳ್ತೀನಿ, ರಾಜ್ಯದ ರೈಲ್ವೆ ಯೋಜನೆಗಳಾಗಿರ್ಬೋದು, ಭೂ ಹೆದ್ದಾರಿಗಳಾಗಿರ್ಬೋದು, ರಾಜ್ಯದ ರೈಲ್ವೆ ಯೋಜನೆಗಳಾಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳು ವಿಸ್ತರಣೆ ಆಗಿರ್ಬೋದು, ಹಲವಾರು ಯೋಜನೆಗಳಲ್ಲಿ ಅನುಷ್ಠಾನಕ್ಕೆ ಇವತ್ತು ನಿಮ್ಮ ಹಣ ಏನು ಕೊಡಕ್ಕೆ ಕೊಡ್ತಾ ಇಲ್ಲ. ಇವತ್ತು ಎಕ್ಸ್ಪ್ರೆಸ್ ಹೈವೇಗಳು, ರೈಲ್ವೆ ಯೋಜನೆಗಳು, ವಿಮಾನ ನಿಲ್ದಾಣಗಳು ಸೇರಿದ ಹಲವಾರು ಯೋಜನೆಗಳು ನೋಡಿದಂತ ಟೈಮಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನು ಕೊಟ್ಟಿದ್ದೇನಾ ಹೇಳ್ರಲ್ಲ. ಇಷ್ಟೊಂದು ಡೆವಲಪ್ಮೆಂಟ್ ಮಾಡೋಂಥ ಟೈಮಲ್ಲಿ ಕೂಡ ಈ ಹೈವೇಸು, ಏರ್ಪೋರ್ಟ್ಸು, ಇವತ್ತು ರೈಲ್ವೆ ಯೋಜನೆಗಳು ಅವೆಲ್ಲ ಕೂಡ ನೋಡಿದಂತ ಟೈಮಲ್ಲಿ ಇಷ್ಟೊಂದು ದೊಡ್ಡ ವೇಗವಾಗಿ ದೇಶ ಬೆಳೆದಂತ ಟೈಮಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನು ಕೊಟ್ಟಿದ್ದಾನಂತ ತಾವು ಹೇಳ್ಬೇಕಲ್ಲ. ಇವತ್ತು ದೇಶದಲ್ಲಿ ಎಲ್ಲಾ ವಿಚಾರಗಳಲ್ಲಿ ನೋಡಿದಂತ ಟೈಮಲ್ಲಿ ದೇಶದ ಸುರಕ್ಷಿತ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಎಲ್ಲವನ್ನು ಕೂಡ ಕಾಪಾಡುವಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತು ನಾನು ಸರಳ ಪ್ರಶ್ನೆ ಇಷ್ಟೇ, ಇವತ್ತು ಕಾಂಗ್ರೆಸ್ ನಾಯಕ ದೇಶದಲ್ಲಿ ಸುರಕ್ಷಿತ ಇಲ್ಲ ಅನ್ನಂತ ಮಾತುಗಳನ್ನು ಕೂಡ ಅವ್ರ ಹೇಳಿಕೆಯನ್ನು ಕೊಡ್ತಾ ಇದ್ರು. ಹೇಳಂತ ಟೈಮಲ್ಲಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಯಾವ ರೀತಿಯಲ್ಲಿ ನೀವು ಸುರಕ್ಷಿತ ಇಲ್ಲ ಅಂತ ಹೇಳ್ತಾ ಇದ್ರೆ ಅದಕ್ಕೊಂದು ಉದಾಹರಣೆಯನ್ನು ತಾವು ಕೊಡ್ರಿ. ಇವತ್ತು ಉದಾಹರಣೆಯನ್ನು ಕೊಡುವಂತ ಟೈಮಲ್ಲಿ ಮೊನ್ನೆ ನಡೆದಂತ ಪೆಹಲ್ಗಾಮ್ ದಾಳಿ ಬಗ್ಗೆ ಕೂಡ ತಾವು ಮಾತಾಡ್ತಿದ್ರೆ ಅದ್ರ ಬಗ್ಗೆ ಎಲ್ಲೇ ಒಂದು ಕಡೆ ಸೆಕ್ಯೂರಿಟಿ ಲಾಪ್ಸ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಮಾತನ್ನು ಮಾತಾಡ್ತಾರೆ. ಹಿಂದೆ ನಾವು ಕೂಡ UPA ಸರ್ಕಾರದಲ್ಲಿ ನಾವು ನೋಡಿದ್ವಿ. UPA ಸರ್ಕಾರದಲ್ಲಿ ಮುಂಬೈಯಲ್ಲಿ ದಾಳಿ ಆದಂತ ಟೈಮಲ್ಲಿ ಸುಮಾರು ಆ ದಾಳಿಯಲ್ಲಿ ಸುಮಾರು 256 ಮಂದಿ ಜನರು ಪ್ರಾಣವನ್ನು ಕಳ್ಕೊಂಡ್ರು, ಸಾವನ್ನಪ್ಪಿದ್ರು. ಅವತ್ತೇನನ್ನ ಅದು ನೈತಿಕತೆಯನ್ನು ಹೊತ್ತು ಅವತ್ತು ಮನಮೋಹನ್ ಸಿಂಗ್ ರಾಜೀನಾಮೆಯನ್ನು ಕೊಟ್ರ?
ಅವ್ರ ಉತ್ತರವನ್ನು ಕೊಡಬೇಕಾಗುತ್ತಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಪೆಹಲ್ಗಾಮ್ ವಿಚಾರ ಬಂದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಎಲ್ಲ ಮಹಿಳೆಯರನ್ನು ಸಿಂಧೂರನ್ನು ಅಳಿಸಾಕುವಂತ ಕೆಲಸ ಅಲ್ಲಿದ್ದಂತ ಟೆರರಿಸ್ಟ್ಗಳು, ತೀವ್ರವಾದಿಗಳು ಮಾಡಿದರು. ಮಾಡಿದಂತ ಟೈಮಲ್ಲಿ ಅದೇ ಮಹಿಳೆಯರಿಂದ ಉತ್ತರ ಕೊಡಬೇಕು ಅನ್ನೋ ಕಾರಣದಿಂದ ಇವತ್ತು ನಮ್ಮ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಮಹಿಳೆಯರ ಮೂಲಕನೇ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡುವಂತ ಕೆಲಸ ಮಾಡಿದ್ರು. ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನ ಮತ್ತು ತಕ್ಕ ಪಾಠವನ್ನು ಕೂಡ ಕಲಿಸುವಂತ ಕೆಲಸ ಕೂಡ ಮಾಡಿದ್ರು. ಅನೇಕ ಕಡೆ, ನೂರಾರು ಕಡೆ ಇವತ್ತು ಉಗ್ರರನ್ನು ನೆಲಸಮ ಮಾಡುವಂತ ಕೆಲಸ ಕೂಡ ಅವರು ಮಾಡಿದ್ದಾರೆ. ಹಂಗಾಗಿ ಇವತ್ತು ಅವರು ಬಹಳಷ್ಟು ಮಂದಿ ಅದು ಸರ್ಜಿಕಲ್ ಸ್ಟ್ರೈಕ್ ಆದಂತ ಟೈಮಲ್ಲಿ, ಪುಲ್ವಾಮಾ ದಾಳಿ ಆದಂತ ಟೈಮಲ್ಲಿ, ಬೇರೆ ಬೇರೆ ದಾಳಿಗಳಾದಂತ ಟೈಮಲ್ಲಿ ಸಾಕ್ಷಿಗಳು ಕೇಳ್ತಾ ಇದ್ರು. ಇವತ್ತು ನಾವು ಹೇಳ್ತಾ ಇಲ್ಲ, ಸುಮಾರಾಗಿ ಹತ್ತತ್ರ 8ರಿಂದ 9 ಉಗ್ರ ಅದೇನು ಶೆಲ್ಟರ್ಸ್ ಅಂತೀವಲ್ಲ, ಆ ಶೆಲ್ಟರ್ಸ್ ಅನ್ನು ಹೊಡೆದಾಕಿದೆ ಅನ್ನೋಂಥದ್ದು ಮಾತು ಏನ್ ಹೇಳ್ತಾ ಇದ್ದಾನೋ ಅದು ನಾವು ದೇಶದಲ್ಲಿ ಹೇಳ್ತಾ ಇಲ್ಲ. ಇವತ್ತು ಅವರು ಪಾಕಿಸ್ತಾನ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರ, ಇದ್ದಂತ ಟೆರರಿಸ್ಟ್ ಆ ಕ್ಯಾಂಪಿಗಳನ್ನು ಹೊಡೆದಾಕುವಂತ ಕೆಲಸ ಆಗಿದೆ ಅನ್ನಂತ ಮಾತು, ಧ್ವಂಸಗೊಳಿಸಿದ್ದಾರೆ ಅನ್ನಂತ ಹೇಳಿಕೆಯನ್ನು ಅವರು ಇದ್ದಂತ ಪ್ರಧಾನಮಂತ್ರಿಗಳು ಹೇಳಂತ ಕೆಲಸ ಕೂಡ ಮಾಡಿದ್ರ. ಹಂಗಾಗಿ ಇವತ್ತು ಅದೇ ರೀತಿಯಲ್ಲಿ ನೋಡಿದಂತ ಟೈಮಲ್ಲಿ ಸುಮಾರಾಗಿ ಹತ್ತತ್ರ ನಮ್ಮ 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 ಉಗ್ರ ಅಂದ್ರೆ ಯಾವ ರೀತಿಯಲ್ಲಿ ನಮ್ಮ ಭಾರತದಲ್ಲಿದ್ದಂತ ಬ್ರಹ್ಮೋಸ್ತ್ರ ಆಗಿರ್ಬೋದು, S-400 ಕ್ಷಿಪಣಿ ಆಗಿರ್ಬೋದು, ಪಾಕಿಸ್ತಾನಕ್ಕೆ ತತ್ತರಿಸಿದಂತ ಕೆಲಸ ಅಂದ್ರೆ ಭಯಭ್ರಾಂತಿ ಮಾಡುವಂತ ಕೆಲಸ ಕೂಡ ಮಾಡ್ಕೊಂತ ಬಂದಿದೆ.
ಇದ್ದಿಲ್ಲ ಸರ್. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಅವಾಗ GST ಇದ್ದಿಲ್ಲ. ನಿಮ್ ಸರ್ಕಾರ ಬಂದಾಗ GST ಬಂದದಂದಾಗ ಅದ್ರ ಇದು ಬೇರೆನೇ ಆಗ್ತದೆ.
ಅಲ್ಲ, ನಾನೇನ್ ಹೇಳ್ತೀನಿ
ರಾಜ್ಯದ ಪರಿಹಾರ ತಗೋಬೇಕಾದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೇಕಾಯ್ತು ಸರ್.
ತೆರಿಗೆ ಪ್ರಮಾಣ 10 ವರ್ಷದಿಂದ ಎಷ್ಟಿತ್ತು, ಈಗ ಎಷ್ಟಿದೆ ಹೇಳಿ, ಪೂರಾ ಪ್ರಮಾಣ ಹೇಳಿ.
ಸರ್, ಇವಾಗ ಹೇಳ್ಬಿಡ್ತೀನಿ ಸರ್, ನಾನು ಈಗ ಹೇಳ್ತೀನಿ. ಯಾಕಂದ್ರೆ GST ವಿಚಾರ ಬಂದಂತ ಟೈಮಲ್ಲಿ ಇವತ್ತು ಬೇಕಾದ್ರೆ ವಿತೌಟ್ GST ಕೂಡ ಕೌಂಟ್ ಮಾಡೋದು, ಎಲ್ಲ ಕೌಂಟ್ ಮಾಡೋದು.
ಹೇಳ್ರಿ ಸರ್, ಹೇಳಿ ಹೇಳ್ರಿ ಹೇಳ್ರಿ
ವಿತೌಟ್ GST ಅಲ್ಲ, ವಿತ್ GST ಅಲ್ಲ.
ಹೇಳ್ರಿ.
ಇವಾಗ ನಮಗೆ ನೋಡಿ ಸರ್, ಇವತ್ತು ಸುಮಾರಾಗಿ 7,564 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರಾಗಿ 15 ರೈಲ್ವೆ ಯೋಜನೆಗಳು GST
2000
sir, railway ಯೋಜನೆ ಬಿಡ್ರಿ ಸರ್, ನಾವ್ ಹೇಳ್ತಾ ಇರೋದು ಒಂದ್ ನಿಮಿಷ.
ವಿಚಾರ. ಅಲ್ಲಲ್ಲ, ಅದೆಲ್ಲ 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 ಕೌಂಟ್ ಆಗುತ್ತೆ ಸರ್, ಅದೆಲ್ಲ ಕೌಂಟ್ ಆಗುತ್ತೆ.
ಸಿಂಪಲ್ ಸಿಂಪಲ್ ಸರ್, ನಮ್ದು ಇಷ್ಟೇ ಇಷ್ಟೇ. ಒಂದ್ ನಿಮಿಷ ಸರ್, ಶ್ರೀರಾಮ್ ಸರ್, ಒಂದೇ ನಿಮಿಷ.
ಸರ್, ಒಂದು
ಆ ಟೈಮಲ್ಲಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಎಷ್ಟು ಟ್ಯಾಕ್ಸ್ ಕೊಡ್ತಾ ಇತ್ತು, ಅವರು ಅಲ್ಲಿಂದ ಎಷ್ಟು ವಾಪಸ್ ಕೊಡ್ತಾ ಇದ್ರು, ಈಗ ಎಷ್ಟು ಕೊಡ್ತಾ ಇದಾರೆ, ವಾಪಸ್ ಎಷ್ಟು ಕೊಡ್ತಾ ಇದಾರೆ,
ಎಷ್ಟು ಕೊಟ್ಟರು, ಈಗ ಟ್ಯಾಕ್ಸ್ ಎಷ್ಟು ಹೋಗ್ತದೆ, ಎಷ್ಟು ಕೊಡ್ತಾ ಇದಾರೆ ಹೇಳಿ.
ಸರ್ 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 ಹಾ, ಅಲ್ಲ ಸರ್, ನಾನು ನೋಡಿ ಸರ್, 2004ರಿಂದ 2014ರ ತನಕ ಕೂಡ ಇವತ್ತು UPA ಕೊಟ್ಟಿದ್ದೆಷ್ಟು?
ಜೊತೆಗೆ ಬೇರೆ ರಾಜ್ಯಗಳು ಎಷ್ಟು ಟ್ಯಾಕ್ಸ್ ಕೊಡ್ತಾ ಇದಾರೆ ಕೇಂದ್ರಕ್ಕೆ, ಅವರು ವಾಪಸ್ ಎಷ್ಟು ಕೊಡ್ತಾ ಇದಾರೆ?
81,795 ಕೋಟಿ ಕೊಟ್ಟಿದೆ ಸರ್. ವಿತೌಟ್ GST ಹೇಳ್ತಾ ಇದ್ದೀನಿ ಸರ್, ನೆನ್ಪಿಟ್ಕೊಂಡು ವಿತೌಟ್ GST ಹೇಳ್ತಿದ್ದೆ ನಾನು, ಮತ್ತೆ GST debate ಮಾಡ್ತೇನೆ. ಇವತ್ತು ಬಿಜೆಪಿ, ಇವತ್ತು NDA ಸರ್ಕಾರ 2014ರಿಂದ 2024 ತನಕ ಕೂಡ 2,85,452 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದೆ. ಜಾಸ್ತಿ ಕೊಟ್ಟಾರೆ ಇಲ್ಲ ಹೇಳ್ತೀನಿ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಮೊದಲು ಟ್ಯಾಕ್ಸ್ ಎಷ್ಟು
ಸರ್, ಸರ್ ಸರ್ ಒಂದು ಸಿಂಪಲ್ ಸರ್.
ಟ್ಯಾಕ್ಸ್ ರಾಜ್ಯ ಸರ್ಕಾರ ಎಷ್ಟು ಕೊಡ್ತೈತೆ ಅದನ್ನ ಹೇಳ್ರಿ.
2004ರಿಂದ 2014ರವರೆಗೂ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಎಷ್ಟು ಹೋಯ್ತು, ಕೇಂದ್ರದಿಂದ ಇಲ್ಲಿಗೆ ಎಷ್ಟು ಬಂತು, 2014ರಿಂದ 24ರವರೆಗೂ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಎಷ್ಟು ಟ್ಯಾಕ್ಸ್ ಹೋಯ್ತು,
ವಾಪಸ್ ಎಷ್ಟು ಬಂದದ ಅದನ್ನ ಹೇಳ್ರಿ.
ಇದನ್ನ ಹೇಳ್ರಿ ಸರ್.
ನಾನು ಡೀಪ್ ಆಗಿ ಹೋಗ್ಬಿಡ, ಡೀಪ್ ಆಗಿ ಡಿಬೇಟ್ ಮಾಡೋಣ ಅಂತಂದ್ರೆ
ಸರ್, ಡಿಬೇಟ್ ಮಾಡಕ್ಕೆ ಒಂದ್ ನಿಮಿಷ.
ನೀವು ಇವತ್ತು ಈ ರೀತಿ ಅಂದ್ರೆ ನೀವೇ
ಆ ರೀತಿ ಅಲ್ಲ ಸರ್, ಇರೋದನ್ನ ಹೇಳಕತ್ತೀರಿ. ಆ ರೀತಿ ಬೇಡ ನೀವು.
ಅವತ್ತೆಷ್ಟು ಕಲೆಕ್ಷನ್ ಆಗಿದೆ, ಎಷ್ಟು ಕೊಟ್ಟಿದ್ರು, ಇವತ್ತೆಷ್ಟು ಕಲೆಕ್ಷನ್ ಆಗಿದೆ, ಎಷ್ಟು ಕೊಟ್ಟಿದ್ರು ಹೇಳ್ರಿ.
ಇವಾಗ ಕಲೆಕ್ಷನ್ ಬಗ್ಗೆ ನನ್ನ ಹತ್ರ ಸ್ಟ್ಯಾಟಿಸ್ಟಿಕ್ಸ್
ಮತ್ತೆ ಹೆಂಗ್ ಹೇಳ್ತೀರಿ?
ಮತ್ತೆ ಹೆಂಗ್ ಹೇಳ್ತೀರಿ?
ಕೊಟ್ಟಿರಂತ?
ಕೊಟ್ಟಿರೋದಂತ ದಾಖಲೆ ದಾಖಲಾತಿ ಇದೆ.
ಹಂಗಲ್ರಿ.
ಸರ್, ಅತಿ ಹೆಚ್ಚು ಕಲೆಕ್ಷನ್ ಆಗ್ತಾ ಇದೆ ಟ್ಯಾಕ್ಸ್. ಕಳೆದ 10 ವರ್ಷದಲ್ಲಿ ಕೈಗಾರಿಕೆ ಅಭಿವೃದ್ಧಿ ಆಗಿದೆ.
ನನ್ನ ಹತ್ರ ಕಂಪ್ಲೀಟ್ ಮಾಡ್ತೀನಿ. UPA ಅವಧಿಯಲ್ಲಿ ಬಿಡುಗಡೆ ಆದಂತ ಅನುದಾನ, ರೈಟ್? ಅದನ್ನ ಒಪ್ತೀರಾ? ಏನ್ ಸರ್? UPA.
Sir, ಅದನ್ನ ನಾವು ಬರೀ ನೀವು ಅನುದಾನ ಬಿಡುಗಡೆ ಪ್ರಶ್ನೆ ಬೇಡ ನಮಗೆ. ರಾಜ್ಯ ಸರ್ಕಾರದಿಂದ ಆ ಟೈಮಲ್ಲಿ ಎಷ್ಟು ಟ್ಯಾಕ್ಸ್ ಹೋಗಿತ್ತು, ವಾಪಸ್ ಎಷ್ಟು ಕೊಟ್ರು ನಮ್ಗೆ ಕೇಳ್ತಾರ ಅದು.
ಎಷ್ಟು ಕೊಟ್ಟಿದ್ರು?
ನೀವು ಹಂಗ ಜನರಲ್ ಆಗಿ ಹೇಳಿದ್ರೆ ನಾವು ಈ ಬರೀ ಅದೇ ಕತೆ ಹೇಳ್ಕೊಂಡು ಕುಂದಿರ್ತೀವಿ ನಾವು.
ಹಂಗಂದ್ರೆ
ಹೌದು, ಹೌದ್ರಿ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಸಿಂಪಲ್. ನಾನು 1 ರೂಪಾಯಿ ಕೊಟ್ರೆ ಅಲ್ಲಿಂದ ಎಷ್ಟು ಬಂದದ ಅನ್ನೋ ಪ್ರಶ್ನೆ.
ಅಲ್ಲಲ್ಲ.
ನೀವು ಅದನ್ನ ಹೇಳ್ರಿ ನೀವು.
ನೀವ್ ಇವಾಗ ಕೇಳ್ತಾ ಇದ್ರಿ.
ಹೌದ್ರಿ, ಮತ್ತೆ ಸರ್, ಇವಾಗಲ್ಲ, ಯಾವಾಗ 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 ನೀವು ಮಾತಾಡ್ತೀರ ಅಂತ ನಾವು ಕೇಳ್ತೇವೆ.
ಇವಾಗ
UPA ಮಾಡಿದ್ರು ಹೆಂಗೆ?
ಕೆಲವು ಸ್ಟ್ಯಾಟಿಸ್ಟಿಕ್ಸ್.
ಸ್ಟ್ಯಾಟಿಸ್ಟಿಕ್ ಬರೀ ನೀವು UPA ದಲ್ಲಿ ಹೇಳಿದ್ರೆ ಉಪಯೋಗ ಇಲ್ಲ ಸರ್. ರಾಜ್ಯ ಸರ್ಕಾರದ ಎಷ್ಟು ಅದನ್ನ ಹೇಳ್ರಿ ನೀವು.
ಈ ಕಥೆಗಳನ್ನ ನೀವು ಹೇಳ್ತೀರ.
ನೀವು ಬರೀ ಅದೇ ಕತೆ ಹೇಳ್ಕೊಂಡು ಕುಂದಿರ್ತೀರಿ.
ಜನರು ಮೂರ್ಖರು ಮಾಡತ್ತೀರಿ ನೀವು ಇಬ್ರು. ಈಗ ಒಂದ್ ನಿಮಿಷ ಅಂತ ಕೇಳ್ರಿ, ಹುಬ್ಬಳ್ಳಿ ಧಾರವಾಡ ತಗೊಳ್ರಿ, ಈಗ ಅಡ್ಡಾಡಿ ಬರ್ರಿ. ಇಲ್ಲಿ ಬಿಜೆಪಿ ಬಿಟ್ಟು ಬೇರೆ ಯಾರು ಗೆಲ್ಲೋದಿಲ್ಲ. ಹುಬ್ಬಳ್ಳಿ ಧಾರವಾಡದಾಗ ಅಡ್ಡಾಡಿ ಬರ್ರಿ, ಎಲ್ಲಾ ಲೀಡರ್ಗಳು ಕಾಣಿಸ್ತಾರ ರೋಡ್ನೇ ನಮಗ. ಎಷ್ಟೆಷ್ಟು ತಗ್ಗು ಬಿದ್ದಾವ, ಎಂತೆಂತ ಅವಸ್ಥೆ ಮಾಡಿಟ್ಟಾರ.
ಬಿಡಿ ಸರ್, ನೀವು ಹುಬ್ಳಿ ಧಾರವಾಡ ಚಲೋ ಇದ್ರಿ. ಯಾಕಂದ್ರೆ ಹೆಂಗಂದ್ರೆ ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರ್.
ಸರ್, ಬರ್ರಿ ಸರ್, ಅಡ್ಡಾಡಿ ಅಡ್ಡಾಡ್ಕೊಂಡು ಬರ್ರಿ.
ನಮ್ಮ ಪರಿಸ್ಥಿತಿ ನೀವು ನೀವೆಲ್ಲ ಕೂಡ ನೀವು ಹುಬ್ಳಿ ಧಾರವಾಡ ಬಗ್ಗೆ ಮಾತಾಡ್ತಿರೋದು, ನೀವು ಬೆಂಗಳೂರು ಕಾಂಪಿಟೇಷನ್ ಮಾಡ್ತಾ ಇದ್ರಿ, ಮಂಗಳೂರು ಕಾಂಪಿಟೇಷನ್ ಮಾಡ್ತಾ ಇದ್ರಿ.
ನೀವು ಅಡ್ಡಾಡಿಲ್ಲ ಅಂತ ಆಯ್ತು, ಹುಬ್ಬಳ್ಳಿ ಅಡ್ಡಾಡಿಲ್ಲ ಅಂತ ಆಯ್ತು.
ಕೇಳ್ಬಿಡಿ.
ಅಲ್ಲ, ನೀವು ಹುಬ್ಬಳ್ಳಿ ಅಲ್ರಿ, ನೀವು ಹುಬ್ಬಳ್ಳಿಯಾಗ ಅಡ್ಡಾಡಿಲ್ಲ ಅಂತ ಆಯ್ತು. ಹೌದ್ರಿ, ಹೌದ್ರಿ, ಇದೇ ಮಾತು ಹೇಳ್ಬೇಕಾಗ್ತದ. ನೀವು ಹುಬ್ಬಳ್ಳಿಯಾಗ ಅಡ್ಡಾಡಿಲ್ಲ ಅಂತ ಆಯ್ತು. ಏನ್ ಬದ್ನೆಕಾಯಿ ಕಾಂಪಿಟೇಷನ್ ಕೊಡ್ತಾರೆ? ಬರ್ರಿ ತೋರಿಸ್ತೀವಿ. ಹೌದ್ ಸರ್, ಅಲ್ರಿ, ಬರ್ರಿ ತೋರಿಸ್ತೀವಿ ನಿಮ್ಗೆ.
ನಿಮ್ಮನ್ನ ಕರಿಬೇಕು ನಾವು.
10ನೇ ಕ್ಲಾಸಿಂದ ಹುಬ್ಳಿ ಬಂದಿನ್ರಿ.
ಸರ್, ನೀವು ಹೆಲಿಕಾಪ್ಟರ್ನಾಗ ಅಡ್ಡಾಡಿದವರು ಏನ್ ಸರ್? ಊಟಕ್ಕೆ ನಾಷ್ಟಕ್ಕೆ ಬೆಂಗಳೂರು ಹೆಲಿಕಾಪ್ಟರ್ನಾಗ ಅಡ್ಡಾಡಿದವರು ನೀವು.
ಬಂದ್ರೆ ಇದೇ
ಅಲ್ಲ, ಒಂದ್ ನಿಮಿಷ, ನೀವು ಅಡ್ಡಾಡಿದ್ರೆ ನೀವು ರೋಡ್ ಮಾಡಿಲ್ಲ ಅಂದ್ರೆ ನಿಮ್ ಕಾರಣ ಅದು.
ಬಳ್ಳಾರಿಯಿಂದ ಬಂದ್ರೆ ಹೆಲಿಕಾಪ್ಟರ್, ಆ ಕಬ್ಬಿಣ ಅದು ಆ ಧೂಳ್ರಿ, ನೀವು ಬಿಡೋದೇ ಇಲ್ಲ ನಿಮ್ಮನ್ನ.
ಅಲ್ರಿ ಸರ್, ನೀವು ಅಡ್ಡಾಡಿದ್ ನಿಜ ಹೌದಲ್ರಿ?
ನಾನು ಅಡ್ಡಾಡಿದ್ದು ಯಾರು ಮಂದಿ ಕೊಟ್ಟು ಅಡ್ಡಾಡಿಲ್ರಿ? ಮಂದಿ ಕೊಟ್ಟು
ಹಂಗಾಗಿ ನಿಮ್ಗೆ ರೋಡ್ ಬೇಕಾಗಿಲ್ಲ ಅಲ್ಲಿ.
ರೀ, ಇವತ್ತು ಹುಬ್ಳಿ ಆ ಧಾರವಾಡ ಚೆನ್ನಾಗಿಲ್ಲ ಅಂತ ಇದ್ರೆ ಅಂದ್ರೆ ನಾನು ನಿಮ್ಮನ್ನ
ಹೌದ್, ಚೆನ್ನಾಗಿಲ್ಲ ಅಂತ ಹೇಳ್ತೀವಿ ಸರ್. ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ ನಾವು. ಅಲ್ಲ, ನಿಮ್ಗೆ ಕರ್ಕೊಂಡು ಹೋಗ್ತೀವಿ ನಾವು.
ನಿಮ್ ಕಾಮನೆ ಬಂದಿದ್ರಿ.
ಸರ್.
ನಿಮ್ಮ
ಸರ್, ಆಯ್ತು, ಇರ್ಲಿ. ನಮ್ಮ ಕಾಮಿಡಿ ಬಂದದ, ನೀವು ಆರೋಗ್ಯ
ನಿಮ್ಗೆ ಕರ್ಕೊಂಡು ಹೋಗ್ತೀವಿ ಬರ್ರಿ. ನಮ್ಮ ಪ್ರಾಬ್ಲಮ್ ಅಂದ್ರೆ ಓಕೆ, ನಿಮ್ಗೆ ಕರ್ಕೊಂಡು ಹೋಗ್ತೀವಿ ಬರ್ರಿ.
ರೀ, ನೀವು ಕಾಂಗ್ರೆಸ್ ಅವ್ರು ಮಾತಾಡಿದ್ರೆ
ಸರ್, ಸರ್, ನಿಮ್ಮ ಲೀಡರ್ಸ್ಗೆ ಕೇಳ್ಬಿಡ್ರಿ.
ಆಯ್ತು, ನೀವು
ಅಂದ್ರೆ ಏನ್ ಮಾಡಕ್ಕಾಗಲ್ಲ.
ಪ್ರಶ್ನೆ ಮಾಡಿದ್ರೆ ಅವ್ರು ಅದೇ ಮಾತಾಡ್ತಾರೆ.
ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಯಾರು
ಏನಾಗಿದೆ ಹೇಳಿ ಸ್ವಲ್ಪ, ಏನಾಗಿದೆ ಹೇಳಿ ಸ್ವಲ್ಪ.
ನಿರೀಕ್ಷಿತ ಏನಾಗಿದೆ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಮೊದ್ಲ ನಾವು ಅಡ್ಡಾಡ್ತಕ್ಕಂಥ ಮುಖ್ಯ ರಸ್ತೆಗಳ ಪರಿಸ್ಥಿತಿ ಏನಿದೆ?
ಅಲ್ರಿ, ಹೆಂಗ ಆಗುತ್ತೇನ್ರಿ? ಯಾವ್ದನ್ನ ಇತಿಹಾಸ ಇದೆ?
ಅಲ್ಲ, ಅದಕ್ಕೆ ಏನಾಗಿದೆ ಸರ್? ಈಗ ಆಲ್ರೆಡಿ ಸ್ಥಾನ ಖಾಲಿ ಆಗ್ಯದ.
ಅಲ್ರಿ, ಅವೆಲ್ಲ ಮತ್ತೆ ಕೋರ್ಟ್ ವೆಕೇಶನ್ ಮತ್ತೆ ಸ್ಟೇ.
ಅದು ಮುಂದೆ ಸರ್, ಮುಂದೆ.
ಹೆಂಗ ಆಗಲ್ಲ? ಅವ್ರು ರಾಹುಲ್ ಗಾಂಧಿ ಕೂಡ ಇತ್ತಲ್ರಿ, ಕಾರವಾರ ಐತಲ್ರಿ, ಎಲ್ಲ ಹಂಗೆ ಆಗ್ತಾವ್ರಿ.
ಅದ್ರ ಕೋರ್ಟ್ ಸ್ಟೇ ಕೊಡ್ತಾ ವಿಶ್ವಾಸ ಅದಂಗ್ರೆ.
ಅಲ್ರಿ, ಮತ್ತೆ ಬಂದೇ ಬರ್ಬೇಕಲ್ಲ. ಕಾನೂನು ಪ್ರಕಾರ ಎಲ್ಲರಿಗಾದಂತ ಅವ್ರಿಗೆ ಆಗುತ್ತಾನೆ ಅಂತ ನಾನೇನು ಬೇರೆ ಹೊಸದೇ.
ಅಲ್ಲ, ನೀವು ಅವ್ರ ಜೊತೆಗಿದ್ದೀರಾ ಅಂತ, ನಿಮ್ಮ ಏನು ಹಳೆ ಸ್ನೇಹಿತರಿದ್ರ, ಗೆಳೆಯರ.
ಎಲ್ಲರ ಜೊತೆ ಇರ್ತೀವ್ರಿ.
ಗೆಳೆಯರ ಜೋಡಿ ಸರ್, ಗೆಳೆಯರ ಜೋಡಿ.
ಸರ್, ನಿಮ್ಮ ಮಿತ್ರರ ಬಗ್ಗೆ ಕಾಳಜಿನ ಇದು.
ಅಲ್ರಿ, ಹೌದ್ರಿ, ಎಲ್ಲರಿಗೂ ಒಳ್ಳೇದಾಗ್ಬೇಕ್ರಿ. ಮನುಷ್ಯರ ಅಂದ್ಮೇಲೆ ಎಲ್ಲರಿಗೂ
ಅಲ್ರಿ, ಜನವರಿ ಒಳಗೆ ಬೈತೀರಿ.
ಕೆಟ್ಟವ್ರು ಒಳ್ಳೇದಾಗ್ಬೇಕು.
ಜನವರಿಗೆ ಒಳಗೆ ಅವ್ರಿಗೆ ಬೈತೀರಿ, ಮೇದೊಳಗೆ ಒಳ್ಳೇದಾಗ್ಬೇಕು ಅಂತ.
ಅಲ್ರಿ, ಎಲ್ಲಿ ಬೈತೀನ್ರಿ?
ನೀವೇ ಬೈದಿದ್ದೀರ.
ಏ, ಬೈದಿಲ್ರಿ, ಬೈದಿಲ್ಲ. ಅವ್ರು ಹೇಳಿರೋ ತಪ್ಪು ಅಂತ ಹೇಳಿದ್ದೆ ಅವತ್ತಿನ ಪರಿಸ್ಥಿತಿಯಲ್ಲಿ. ನಮ್ದು ಹ್ಯುಮ್ಯಾನಿಟಿ ಏನ್ರಿ ಅಂದ್ರೆ, ಯಾರೇ ಕಷ್ಟದಲ್ಲಿದ್ದಂತ ಟೈಮಲ್ಲಿ ಒಳ್ಳೇದಾಗ್ಬೇಕು. ನಾನು ಜನಾರ್ದನ್ ರೆಡ್ಡಿ ಅವರು ಒಳ್ಳೇದಾಗ್ಬೇಕಂತೀನಿ. ತಪ್ಪೇನಿದ್ರಿ ರೀ? ನಾವ್ ಯಾರಿಗೇನ ಯಾರ ಕೆಟ್ಟವ್ರುಗಳು ಕೆಟ್ಟದಾಗ್ಬೇಕಂತ ಬಯಸಲ್ರಿ. ನಮ್ಮ ಪರಿಸ್ಥಿತಿ ಮನಸ್ಥಿತಿ ಹೆಂಗ್ರಿ?
ಸರ್.
ಸರ್.
ನಿಮ್ಮಲ್ಲಿ ಈ ಸಂಘಟನೆಯಿಂದ ಬಂದಿರೋರು ಬಹಳ ಜನ ಕೂತಿದ್ದಾರೆ ಇಲ್ಲಿ. ಭೂತಾಯಿ ಅಂತ ಹೇಳ್ತಾರೆ ಸರ್. ಅದನ್ನ ಲೂಟಿ ಮಾಡಿದವರು ಅಂತ ಇವರೇ ಭಾಷಣ ಮಾಡಿದವರು, ನಿಮ್ ಜನನೇ ಭಾಷಣ ಮಾಡಿದವರು. ನೀವು ಅವ್ರ ಪಾಪ ಕಷ್ಟ.
ನೀವು ನೋಡ್ರಿ, ನಾನು ಹೇಳ್ತೀನಿ. ಯಾವತ್ತ ಅಲ್ರಿ, ನನ್ನ ಮಾತು ಕೇಳ್ರಿ. ಆರೋಪ ಅಂದ್ರೆ ಏನಂತೀರಿ ಅವರು ಏನ್ ಹೇಳ್ತಾರೆ?
ಆರೋಪಿ.
ಆರೋಪಿ ಅಂತಂತೇಳಿ ಯಾವತ್ತು ಘೋಷಣೆ ಮಾಡ್ತೀರಿ ಹೇಳಿ? ಈ ಮಾಮೂಲಿ ಸಣ್ಣ ಕೋರ್ಟಲ್ಲಿ ಆದ ತಕ್ಷಣ ನಾವು ಘೋಷಣೆ ಮಾಡಕ್ ಸುಪ್ರೀಂ ಕೋರ್ಟ್ ನಿರ್ಧಾರ ತಗೋಬೇಕು, ಆರೋಪಿ ಅಂತೇಳಿ.
ನಿಮ್ ಪ್ರಕಾರ ಇನ್ನೂ ಆರೋಪಿ
ಸರ್.
ತಗೊಂಡಂದ್ರೆ ಅವ್ರು ಆರೋಪಿ ಆಗ್ತಾರೆ.
ರಾಮುಲು ಸರ್, ಸರ್ ರಾಮುಲು.
ಅಷ್ಟು ಬೇಗ ನೀವು ಆರೋಪ ಅಂತೇಳಿ ಹೆಂಗ ನಾವು ಆರೋಪಿ?
ಅಲ್ಲ, ಈಗ ಶಿಕ್ಷಣ ಪ್ರಕಟ ಮಾಡಿದಲ್ರಿ.
ಹಾ?
ಶಿಕ್ಷಣ ಪ್ರಕಟ ಮಾಡಿದ ಕೋರ್ಟ್ ಅಲ್ರಿ, ಹೌದು, ಇರ್ಬೋದು.
ಆ ಸತೀಶ್ ಶೆಟ್ಟಿ ಅವ್ರಿಗೆ ಮಾಡಿದ್ರಿ, ಸತೀಶ್ ಶೆಟ್ಟಿ ಕೂಡ ಆಗಿತ್ರಿ.
ಹೌದು ಸರ್, ಇನ್ನ ಸ್ಟೇ ಅಂತ ಕೊಟ್ಟಿಲ್ಲ.
ಸರ್, ಈಗ
ವಿಶ್ವಾಸ ಅಂದ್ರೆ ಏನಾಗ್ಬೋದು ಸರ್ ಕೋರ್ಟ್ನಾಗ?
ಅಂದ್ರೆ ಕಾನ್ಫಿಡೆನ್ಸ್ ರೀ. ನಾವು 30 ವರ್ಷ ರಾಜಕಾರಣ ಇದೆ, ಇದೇ ಸಾಲ ಓದ್ಕೊಂಡ್ ಬಂದ್ವಿ, ನಮ್ಗೆ ಗೊತ್ತಿಲ್ಲ ಅನ್ರಿ.
ಅಲ್ಲ ಸರ್, ಹಿಂದೆ ಒಂದ್ಸರಿ ಜಡ್ಜ್ಗಳು ಬುಕ್ ಆಗ್ತವೆ ಒಂದ್ಸರಿ.
ನಾವೇನ್ ಮಾಡ್ತೀವಿ? ಅಲ್ರಿ, ಅದು ಹಂಗೆಲ್ಲ ಮಾತಾಡ್ಬಾರ್ದು.
ಅಲ್ಲಲ್ಲ, ನೀವು ಮುಂದಿನ ಕೋರ್ಟ್ನಾಗ ಸಿಗುತ್ತದೆ ಯಾಕೆ
ನೀವು ಹಿಂಗೆಲ್ಲ ಮಾತಾಡ್ಬಾರ್ದು. ಔಟ್ ಆಫ್ the law ಮಾತಾಡಕ್ಕೆ.
ಅಲ್ಲಲ್ಲ,
ಅವ್ರು ಹೇಳಿದಿಷ್ಟ
ಜುಡಿಷಿಯಲ್ ಬಗ್ಗೆ ನೀವು ಡಿಬೇಟ್ ಮಾಡಬಾರ್ದು.
ಅವ್ರು ಹೇಳಿದಿಷ್ಟ ಕಾನೂನು ಹೋರಾಟ ಪ್ರಕ್ರಿಯೆ ಇರುತ್ತೆ.
ಜುಡಿಷಿಯಲ್ ಬಗ್ಗೆ ಡಿಬೇಟ್ ಮಾಡಿ.
ಕಾನೂನು ಮೇಲೆ ವಿಶ್ವಾಸ ಇರ್ತೇವೆ. ಸಾಧ್ಯ ಆದಷ್ಟು ಬೇಗನೆ ಅದನ್ನ ಸರಿ ಮಾಡ್ತಾರೆ ಅಂತ ಹೇಳ್ತಾರೆ.
ನಾನು ಎಮೋಷನಲ್ ಮಾಡಬೇಡ್ರಿ, ನಾನು ಕೂಡ ಬಿದ್ದಂತಿದ್ದೇನ್ರಿ.
ಸರ್, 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 ಅಲ್ಲ ಅಲ್ಲ, ರಾಮುಲು ಸರ್, ಹಲೋ ರಾಮುಲು ಅವರೇ ಸರ್, ಒಂದ್ ವೇಳೆ ಸರ್, ಒಂದ್ ವೇಳೆ ಬೈ ಎಲೆಕ್ಷನ್ ಆದ್ರೆ ವರ್ಣ ಜನರೆಡ್ಡಿಗೆ ಟಿಕೆಟ್ ಕೊಡ್ಬೋದಾ ನಿಮ್ ಪಕ್ಷ? ಬೈ ಎಲೆಕ್ಷನ್ ಒಂದ್ ವೇಳೆ ಆದ್ರೆ ಟಿಕೆಟ್ ಕೊಡ್ಬೋದಂತ ಜನರೆಡ್ಡಿ ಮಿಸ್?
ಹಂಗ ಹೆಂಗ್ ತಿಳ್ಕೊಂತೀರಿ ನೀವು?
ಅಲ್ರಿ,
ತಿಳ್ಕೊಳಕ್ ಏನಿಲ್ಲ ಸರ್.
ಆಗಿದ್ರಿ, ಮತ್ತೆ ಕೋರ್ಟ್ ಸ್ಟೇ ಬರ್ತದೆ, ನಲ್ಲ ನಲಿಫೈಡ್ ಆಗ್ತದೆ. ಯಾಕೆ ಯೋಚನೆ ಮಾಡ್ತೀರಿ? ಯಾವ ಎಲ್ಲ ಕೆಟ್ಟದೇ ಯೋಚನೆ ಮಾಡ್ತೀರಿ, ಒಳ್ಳೇದು ಯೋಚನೆ ಮಾಡ್ತೀರಿ.
ಫಸ್ಟ್ ಕೆಟ್ಟದ್ದನ್ನು.